ಅಸಂಘಟಿತ ಕಾರ್ಮಿಕರು ಮತ್ತು ನೌಕರರ ವಿಭಾಗ labour card, Ayushman Bharat voter I D card, K M D C ನಿರ್ದೇಶಕ ಅಬ್ದುಲ್ ಕಯೂಂ, ಜಿಲ್ಲಾ ಅಸಂಘಟಿತ ಕಾರ್ಮಿಕರು ಮತ್ತು ನೌಕರರ ವಿಭಾಗದ ಜಿಲ್ಲಾ ಕಾರ್ಯಾಧ್ಯಕ್ಷ ಸಮೀರ್ ಪಾಷಾ ಹಾಗೂ ಜಿಲ್ಲಾ ಕಾರ್ಯಾಧ್ಯಕ್ಷ ಮತ್ತು ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ರವರ ನೇತೃತ್ವದಲ್ಲಿ ನಡೆದ ಶಿಬಿರದಲ್ಲಿ ಮಾತನಾಡಿದ ರಾಷ್ಟ್ರೀಯ ಸಂಯೋಜಕಿ ಮಮತಾ, ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷವನ್ನ ರೂಪಿಸಿದ್ದು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಎಲ್ಲ ವಿಭಾಗದ ಪ್ರತಿಯೊಬ್ಬ ಕಾರ್ಮಿಕ ನೋಂದಣಿ ಮಾಡಿಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಕನ್ನಡ ಕಾರ್ಮಿಕರು, ಎಲೆಕ್ಟ್ರಿಕ್ ಪತ್ರಕರ್ತರು, ರೈತ ಕಾರ್ಮಿಕರು ಸೇರಿದಂತೆ ನೂರ ಮೂವತ್ನಾಲ್ಕು ವರ್ಗಗಳಿಗೆ ಸೇರಿದ ಕಾರ್ಮಿಕರನ್ನ ಸರ್ಕಾರ ಗುರುತಿಸಿದ್ದು, ಎಲ್ಲಾ ರೀತಿಯ ಕಾರ್ಮಿಕರು ಇಲಾಖೆಯಲ್ಲಿ ಈ ಶ್ರಮ್ ಕಾರ್ಡ್ ಪಡೆದುಕೊಳ್ಳುವುದು ಅಲ್ಲದೆ ಆರೋಗ್ಯ ಕಾಪಾಡಿಕೊಳ್ಳಲು ಆಯುಷ್ಮಾನ್ ಕಾರ್ಡ್ ಮಾಡಿಸಿಕೊಳ್ಳಿ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕರು ಮತ್ತು ನೌಕರರ ವಿಭಾಗದ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸತ್ಯನಾರಾಯಣ ಪಟೇಲ್, ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಜಿಲ್ಲಾಧ್ಯಕ್ಷ ಶ್ರೀನಾಥ್, ಜಿಲ್ಲಾ ಕಾರ್ಯದರ್ಶಿ ಶಿವಣ್ಣ, ಜಿಲ್ಲಾ ಕಾರ್ಯಾಧ್ಯಕ್ಷ ಸಮೀರ್ ಪಾಷಾ, ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದ ನರಸಿಂಹಮೂರ್ತಿ, ಬಿ ಮಂಜುನಾಥ್, ಸೋಷಿಯಲ್ ವಿಭಾಗದ ಅನಂತಕುಮಾರ್, ಕೊಳತೂರು ಶ್ರೀನಿವಾಸ್, ಈಶ್ವರಪ್ಪ, ಕಾಂಗ್ರೆಸ್ ಯುವ ಮುಖಂಡರಾದ ಇಮ್ರಾನ್ ಪಾಷಾ, ಜುನೇದ್ ಪಾಷಾ, ಅಫ್ಸರ್ ಪಾಷಾ, ಕಾಮ್ರಾನ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಚಾಂದ್ ಪಾಷಾ, AB News Kannada, Kolar.
ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರೀಯ ಸಂಚಾಲಕರಾದ ನಮ್ಮ ನಾಯಕರಾದಂಥ ಶ್ರೀಮತಿ ಮಮತಾ ಮಾಧವ್ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ರಾಷ್ಟ್ರೀಯ ಸಂಯೋಜಕರು
नहीं, फर्स्ट शाल डालो, शाल डालो।
ನಮ್ಮ ಸೋಷಿಯಲ್ ಮೀಡಿಯಾ ಸಂಯೋಜಕರಾದಂಥ ರಾಜ್ಯ ಸಂಯೋಜಕರಾದ.
क्या बनाना नया रिकनेक्शन है तो रिकनेक्शन होना।
रिकनेक्शन की क्या करी, क्या होना उसका?
हाँ,
पुराना दिया तो उसे रिन्यू फोटो उठाना होता है।
ओ रिन्यूअल कर दो। फोटो रहना तुम्हारी फोटो रहना, पुरानी फोटो चलती नहीं है, नई होना।
उलट मारने से पकड़ देना फोटो पुरानी दिया।